ನಾವು ಯಾವಾಗ ಈ 100 days challenge ಶುರು ಮಾಡಿದ್ವಿ, ಫಸ್ಟ್ ಡೇ ನಾವು ಬಿಸಿ ನೀರಲ್ಲಿ ಸೋಂಪು ಹಾಕೊಂಡು ಕುಡಿದಿದ್ವಿ. ಈಗ ಬಿಸಿ ನೀರಲ್ಲಿ ಲವಂಗ ಹಾಕ್ತಾ ಇದ್ದೀನಿ. ಒಂದು ವಾರ ತನಕ ಇರುತ್ತೆ. ಆಮೇಲೆ ಇದು ಮತ್ತೆ ಚೇಂಜ್ ಮಾಡೋಣ. ಇವತ್ತು ನಿದ್ದೆ ಕಡಿಮೆ ಆಗಿದೆ. ತುಂಬ ಹತ್ತಿರದಲ್ಲಿ ಒಂದು ಜೀವನ್ ಜ್ಯೋತಿ ಸ್ಕೂಲ್ ಇದೆ. ಆ ಸ್ಕೂಲಲ್ಲಿ ನಿನ್ನೆ ಸ್ಕೂಲ್ ಡೇ. 9 ಗಂಟೆ ವಾಪಸ್ ಬರೋಣ ಅಂತ ಅನ್ಕೊಂಡ್ವಿ, 11 ಗಂಟೆ ಆಯಿತು. Sir, good morning.
Good morning, good morning.
So ನಮ್ಮ ಮೊದಲನೇ ಚಾಲೆಂಜ್ ಆಯಿತು.
ಹಾಂ,
ಇವಾಗ ಎರಡನೇ ಚಾಲೆಂಜ್ ಮುಗಿಸಿ ಬರ್ತೀನಿ.
ನಮಸ್ತೆ, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹಾಂ
ಎರಡನೇದು ಮತ್ತು ಮೂರನೇ ಚಾಲೆಂಜ್ ಬಾಕಿ ಇದೆ, ಮುಗಿಸಿ ಬರ್ತೀನಿ.
ಹ್ಞೂ ಹಾಂ, ಓಕೆ.
ಚಲೋ.
ಒಳ್ಳೆಯದಾಗಲಿ, ಶುಭಮಸ್ತು ಎಲ್ಲರಿಗೂ. ಯುಗಾದಿ ಹಬ್ಬದ ಶುಭಾಶಯಗಳು ಈ ಮೂಲಕ.
ಹೌದು,
ಸಂವತ್ಸರದ ಹೆಸರು ಕ್ರೋಧ ಅಂತ, ದಯವಿಟ್ಟು ಅದನ್ನ ಜೊತೆಯಲ್ಲಿ ಯಾರು ಇಟ್ಕೋಬೇಡಿ, ಅದನ್ನು ಬಿಟ್ಬಿಡಿ.
thank you sir. Public ಪ್ಲೇಸಲ್ಲಿ ಬಿದ್ದಿರೋ ಕಸ ಅದನ್ನು ಒಟ್ಟು ಮಾಡಿ ಒಂದು ಕವರಲ್ಲಿ ಹಾಕಿ, ಮತ್ತೊಂದು ಪ್ಲಾಸ್ಟಿಕ್ ಕವರಲ್ಲಿ ಹಾಕಿ ಅದನ್ನು ಟೈ ಮಾಡಿ ಇಟ್ಟರೆ ಸಂಬಂಧಪಟ್ಟವರು ಅದನ್ನು ತಗೊಂಡು ಹೋಗ್ತಾರೆ. ನಿನ್ನೆ ನಾವು ಜಸ್ಟ್ ಗುಡ್ಡೆ ಮಾಡಿ ಹಾಕಿದ್ವಿ, ಅಲ್ಲಿ ಬೇರೆ ಕವರ್ ಇರಲಿಲ್ಲ. ಸೊ ಇವತ್ತು ಮನೇಲಿರೋ ಕವರ್ಗಳನ್ನೇ ತಗೊಂಡು ಹೋಗ್ಬೇಕು. ಈ ಕವರ್ ಇವತ್ತು ಈ ರೀತಿ ಹೊರಗಡೆಯಿಂದ ತಂದಿದ್ದ ಪ್ಲಾಸ್ಟಿಕ್ನ ಹೀಗೆ ನಾವು ಸದ್ಯಕ್ಕೆ ಮಾಡ್ಕೊತಾ ಇದ್ದೀನಿ. ಸೋನು, ನೀವು ಈ ರೀತಿ ಮಾರ್ನಿಂಗ್ ಎದ್ದು ಪಬ್ಲಿಕ್ ಪ್ಲೇಸ್ನ ಕ್ಲೀನ್ ಮಾಡೋ ಕಾನ್ಸೆಪ್ಟ್ ಬರೀ 100 ದಿನಕ್ಕೆ ಮಾತ್ರನಾ ಅಂತ. ಸೊ ನಿನ್ನೆ ಒಂದು ಥಾಟ್ ಬಂತು, ಇದು ಬರೀ 100 ದಿನಕ್ಕೆ ಆಗಬಾರ್ದು, ಇದು ಮುಂದೆನೂ ಹೋಗುತ್ತೆ. ಆದರೆ ಹೇಗೆ ಹೋಗುತ್ತೆ ಅಂತ ನೀವು ಮುಂದೆ ನೋಡಬೇಕಾಗುತ್ತೆ. ಇಲ್ಲೊಂದು ಬಸ್ ಸ್ಟ್ಯಾಂಡ್ ಇದೆ. ಎಲ್ಲ ಕಸ ಅಲ್ಲಿ ಪ್ರೈವೇಟ್ ಪ್ರಾಪರ್ಟಿಗೆ ಹಾಕ್ಬಿಟ್ಟಿದ್ದಾರೆ. ಬೇರೆಯವರ ಪ್ರೈವೇಟ್ ಪ್ರಾಪರ್ಟಿಯಲ್ಲಿ ನಾವು ಕ್ಲೀನ್ ಮಾಡೋಕ್ಕಾಗಲ್ಲ. ಮಾಡಿದರೆ ಇಲ್ಲಿ ಮಾಡಬೇಕು. ಹಾಗೆ ಇಲ್ಲಿ ಒಂದು ಡಸ್ಟ್ಬಿನ್ ಇಡಬೇಕು. ಆ ಡಸ್ಟ್ಬಿನ್ ನೋಡಿ ಕಸ ಹಾಕೋರು ಅದರಲ್ಲಿ ಹಾಕಿದರೆ ಸಾಕು. ನಿನ್ನೆ ನಾವು ಇಲ್ಲಿ ಒಂದು ಸ್ವಲ್ಪ ಕ್ಲೀನ್ ಮಾಡಿದ್ವಿ. ಕಸನೆಲ್ಲ ಅಲ್ಲಿ ಗುಡ್ಡೆ ಹಾಕಿದ್ದೆ. ಸೊ ಆ ಕಸ ತೆಗ್ದಿದ್ದಾರಾ, ಅದು ಹಾಗೆ ಇದೆಯಾ ಗೊತ್ತಿಲ್ಲ, ನೋಡೋಣ ಬನ್ನಿ. ಹಾಗೆ ಇದೆ ಅದು. ಆ ಕಸ ಯಾರೂ ಮುಟ್ಟೇ ಇಲ್ಲ. ಸೊ ಈಗ ನಾವೇನು ಮಾಡೋಣ, ಈ ಕಸನೆಲ್ಲ ನಾವು ಪ್ಲಾಸ್ಟಿಕ್ ಕವರಲ್ಲಿ ಹಾಕಿ ತುಂಬಿಡೋಣ. ಅದನ್ನು ನಿಯರ್ ಬೈ ಡಸ್ಟ್ಬಿನ್ ಇದೆಯಲ್ಲ ಅಲ್ಲಿ ಹಾಕೋಣ ಅಂತ. ಇನ್ನು ಒಳಗೆ ನೀಟಾಗಿರುತ್ತೆ, ಏನು ತೊಂದರೆ ಇಲ್ಲ. ಗುಡ್ಸಿರೋದು ನಿನ್ನೆ ನೋಡಿ, ನೀಟಾಗಿದೆ. ಹಾಂ, ಸಿ ಅಲ್ಲಲ್ಲಿ ಒಂದೊಂದು ಕಸ ಹಾಕಿದ್ದಾರೆ. ಮಧು ಪ್ರಿಯರು, ಈ ವಿಮಲ್ ಪ್ರಿಯರು ಅವರೇ ಜಾಸ್ತಿ ಕಸ ಮಾಡೋದು ನೋಡಿ. ಈ ಚಿಕ್ಕ ಚಿಕ್ಕ ರ್ಯಾಪರ್ಸ್ಗಳು ಎತ್ತಕ್ಕೂ ಕಷ್ಟ, ಇದು ರೀಸೈಕಲಿಗೆ ಹೋಗೋದು ಕಷ್ಟ. ಈ ಟೈಮಲ್ಲಿ ನನ್ನ ಕಣ್ಣಿಗೆ ಕಾಣಿಸ್ತಾ ಇರೋದು ಕಸ ಇದು. ಬೆಳಿಗ್ಗೆ ಬಂದರೆ ಇಲ್ಲಿ ಇನ್ನೂ ತುಂಬ ಕಸ ಇರುತ್ತೆ. ಚಿಕ್ಕ ಚಿಕ್ಕ ರ್ಯಾಪರ್ಸ್ ಇದೆಯಲ್ಲ, ಅದು ಕೈಗೆ ಸಿಗೋದು ಇಲ್ಲ. ಅದೇ ತುಂಬ ಡೇಂಜರಸ್. ಅದನ್ನು ಈ ರೀತಿ ಸೋಷಿಯಲ್ ಕಾಸ್ ಇಟ್ಕೊಂಡು ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಬಂದರೆ ಅವರೇ ಡಿಮೋಟಿವೇಟ್ ಆಗಿಬಿಡ್ತಾರೆ. ಯಾಕಂದರೆ ತುಂಬ ಕೆಲಸ ಹಿಡಿಯುತ್ತೆ, ತುಂಬ ಶ್ರಮ ಬೇಕು ಅದಕ್ಕೆ, ತುಂಬ ಟೈಮ್ ಹೋಗುತ್ತೆ ಅದನ್ನು ಪಿಕ್ ಮಾಡೋಕ್ಕೆ. ಸೊ ನೀವು ವಿಮಲ್ ಪ್ರಿಯರು ಅಥವಾ ಮಧು ಪ್ರಿಯರು ತಿಂತೀರಲ್ಲ, ಸೊ ಅದನ್ನು ಎರಡು ಡಿವೈಡ್ ಮಾಡಬೇಡಿ. ಆ ವಿಮಲ್ ಪ್ಯಾಕನ್ನು ಕಟ್ ಮಾಡಿ ಚಿಕ್ಕ ರ್ಯಾಪರ್ ಒಂದು ಕಡೆ, ದೊಡ್ಡ ರ್ಯಾಪರ್ ಒಂದು ಕಡೆ, ಆ ದೊಡ್ಡ ರ್ಯಾಪರ್ನ ಪಿಕ್ ಮಾಡ್ಬೋದು. ಹಾಗಂತ ನಾನು ನಿಮಗೆ ಪ್ರಮೋಟ್ ಮಾಡ್ತಾ ಇಲ್ಲ, ನಾನು ವಿಮಲ್ ತಿನ್ನಿ ಅಂತ ನಿಮಗೆ ಹೇಳ್ತಾ ಇಲ್ಲ. ಫೈನಲಿ ಕಸನ ಗುಡ್ಡೆ ಹಾಕಿದ್ರೆ ಪ್ರಯೋಜನ ಇಲ್ಲ. ಅದನ್ನ ಈ ರೀತಿ ಕಟ್ಕೊಟ್ರೇನೆ, ತುಂಬಿಕೊಟ್ರೇನೆ ತಗೊಂಡು ಹೋಗೋಕ್ಕೆ ಈಸಿ ಆಗೋದು.
ಯಾರೇ ಆಗಲಿ ಕಸ ಯಾರು ತಗೊಂಡು ಹೋಗ್ತಿದ್ದಾರೆ ಅವ್ರು ಈ ರೀತಿ ಬಂದು ಯಾರು ಕೆಲಸ ಮಾಡೋಕ್ಕಾಗಲ್ಲ. ಅದು ಅವ್ರ ಕೆಲಸನೂ ಅಲ್ಲ, ಇದು ಆ್ಯಕ್ಚುಲಿ ನಮ್ಮ ಕೆಲಸ. ಇಲ್ಲೊಂದು ಡಸ್ಟ್ಬಿನ್ ಅಂತ ಇಟ್ಟರೆ ಪಟ್ಟಣ ಪಂಚಾಯತಿಗೆ ಒಂದು ರಿಕ್ವೆಸ್ಟ್ ಲೆಟರ್ ಕೂಡ ಬರಿಬಹುದು, ದಯವಿಟ್ಟು ಬಸ್ ಸ್ಟ್ಯಾಂಡ್ ಹತ್ರ ಒಂದು ಡಸ್ಟ್ಬಿನ್ ವ್ಯವಸ್ಥೆ ಮಾಡಿ ಅಂತ ಹೇಳ್ಬೋದು. ಈಗ ಈ ಕಸ ನಾನು ಇಲ್ಲಿಟ್ರೆ ದೇವರಾಣೆ ಹೇಳ್ತಾ ಇದ್ದೀನಿ, ಯಾರು ಕೂಡ ಈ ಕಸನ ಪಟ್ಟಣ ಪಂಚಾಯತಿಂದ ಕಸದ ಗಾಡಿ ಬರುತ್ತೆ, ಅದಕ್ಕೆ ಯಾರು ಹಾಕಲ್ಲ. ಇದನ್ನ ಇಲ್ಲಿ ನಿಯರ್ ಬೈ ಇರೋ ಡಸ್ಟ್ಬಿನಿಗೆ ಹಾಕಿದ್ರೆ, ಯಾಕಂದ್ರೆ ಅವ್ರ ಕಸನೂ ಹೋಗುತ್ತೆ, ಸೊ ಅದ್ರ ಜೊತೆಗೆ ಇದು ಹೋಗುತ್ತೆ. ನಾವು ಅಲ್ಲೇ ಹಾಕಬೇಕು. ಬನ್ನಿ ಮುಂದೆ ಎಲ್ಲವನ್ನು ನೋಡೋಣ. ನೆಕ್ಸ್ಟ್ ಚಾಲೆಂಜ್ ಗಿಡಕ್ಕೆ ನೀರು ಹಾಕೋದು. ನಿನ್ನೆ ಹಾಕಿದ್ವಲ್ಲ ಅದೇ ಗಿಡಕ್ಕೆ ನೀರು ಹಾಕೋಣ. ಊರಲ್ಲಿರೋ ತನಕ ನಾವು ಅದೇ ಗಿಡಕ್ಕೆ ನೀರು ಹಾಕೋಣ. ಅದೇ ಅನ್ಕೊಂಡೆ ಇಲ್ಲಿವರೆಗೆ ಯಾರು ಅಂತಹ ಕಾಮೆಂಟ್ಗಳು ಬಂದಿಲ್ಲಲ್ಲ ಅಂತ. ಎಂತಹ ಕಾಮೆಂಟ್ ಅಂದರೆ ಇವೆಲ್ಲ ಬೋರ್, ಈ ರೀತಿ ಎಲ್ಲ ವ್ಲಾಗ್ಸ್ ಮಾಡಬೇಡಿ ಅಂತ ಇರ್ತಾರೆ. ಈ ರೀತಿ ವ್ಲಾಗ್ಸ್ಗಳು ದಿನ ದಿನ ನೋಡೋಕ್ಕೆ ಬೋರ್ ಆಗಬಹುದು ಕೆಲವರಿಗೆ. ನಿನ್ನೆ ಅಷ್ಟೊಂದು ಕಾಮೆಂಟ್ ಬಂದಿತ್ತು ಉದಯ್ ಪಾಟೀಲ್ ಅಂತ, ನಿಮ್ಮದು ಟ್ರಾವೆಲಿಂಗ್ ವ್ಲಾಗ್ಸ್ ಚೆನ್ನಾಗಿದೆ ಬಟ್ ಈ ವ್ಲಾಗ್ಸ್ ಎಲ್ಲ ಸ್ವಲ್ಪ ಬೋರ್ ಆಗ್ತಾ ಇದೆ ಅಂತ. ನಾನು ಅವರಿಗೆ ಸ್ಟ್ರೇಟಾಗಿ ಹೇಳಿದೆ, 100 ದಿನ ತನಕ ನೀವು ನನ್ನ ವ್ಲಾಗ್ಸ್ ನೋಡಬೇಡಿ ಅಂತ. ಯಾಕೆ ಹೇಳಿದೆ ಅಂದರೆ ಅವತ್ತಿನ ವ್ಲಾಗ್ ಅವತ್ತೇ ಹಾಕ್ತಾ ಇದ್ದೀನಿ ನಾನು. ಇವತ್ತು 9ನೇ ತಾರೀಕು ಏಪ್ರಿಲ್, ಯುಗಾದಿ ಹಬ್ಬ ಬೇರೆ ಇವತ್ತು. ಸೊ ಎಲ್ಲರಿಗೂ ಒಳ್ಳೇದಾಗಲಿ, ಹೊಸ ವರ್ಷದ ಶುಭಾಶಯಗಳು. ಸೊ ಇವತ್ತಿನ ಈ ವ್ಲಾಗ್ ಇವತ್ತೇ ಬರುತ್ತೆ. 100 ದಿನ ತನಕ ವ್ಲಾಗ್ಸ್ ಎಲ್ಲ ಹೀಗೆ ಇರುತ್ತೆ. ಮಧ್ಯದಲ್ಲಿ ನಾನು ಏನಾದರೂ ಟ್ರಾವೆಲಿಂಗ್ ಹೋದರೆ ಆ ವ್ಲಾಗ್ಸ್ ಮತ್ತೆ ಬೇರೆ ಟೈಮಲ್ಲಿ ಬರುತ್ತೆ, ಯಾಕಂದರೆ ಟೈಮ್ ಸಿಗಲ್ಲ ಟ್ರಾವೆಲಿಂಗ್ ವ್ಲಾಗ್ಸ್ ಎಡಿಟ್ ಮಾಡಿ ಹಾಕಲಿಕ್ಕೆ. ಯಾಕೆ ಇಷ್ಟೆಲ್ಲ ಹೇಳಬೇಕು ಅಂದರೆ ಎಲ್ಲ ಟೈಮಲ್ಲೂ ಅಡ್ವೆಂಚರಸ್ ಅಂತ ಲೈಫಲ್ಲಿ ಹೋಗೋಕ್ಕಾಗಲ್ಲ. ಕೆಲವು ಟೈಮ್ ಕೆಲವೊಂದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟೀಸ್ ಇರುತ್ತೆ, ಆ ಥಾಟ್ ಎಲ್ಲರಿಗೂ ಬರಲ್ಲ. ಈಗ ನನಗೆ ಬಂತು ಅಂದರೆ ನಾನು ಅದನ್ನು ಸೆಲೆಬ್ರೇಟ್ ಮಾಡ್ತಾಯಿದ್ದೀನಿ, ಅದನ್ನು ಶೇರ್ ಮಾಡ್ಕೊತಾ ಇದ್ದೀನಿ, ಆ್ಯಕ್ಷನಲ್ಲಿ ತರ್ತಾ ಇದ್ದೀನಿ. ನಿಮಗೆ ಅಷ್ಟೊಂದು ಬೋರ್ ಆಗುತ್ತೆ ಅಂದರೆ ನೋಡಬಾರ್ದು ಯಾವುದೇ ವ್ಲಾಗ್ಸ್ ಆಗಲಿ, ಓಕೆನಾ? ನೋಡಿ, ನಿನ್ನೆ ಈ ಬಸ್ ಸ್ಟ್ಯಾಂಡ್ ತೋರಿಸಿದ್ದೆ, ಇಲ್ಲಿ ಕ್ಲೀನ್ ಮಾಡಬೇಕು ಅಂತ. ನೋಡಿ, ನಿನ್ನೆಯಿಂದ ಕಸ ಇಲ್ಲಿ ಹೀಗೆ ಇದೆ, ಹೀಗೆ ಇದೆ ಈ ಕಸ, ಯಾರೂ ತೆಗ್ದಿಲ್ಲ. ಈ ವಿಡಿಯೋನ ಇನ್ನೂ ಯಾರೂ ನೋಡಿಲ್ಲ. ಆ ವಿಡಿಯೋ ಜಾಸ್ತಿ ಜನಕ್ಕೆ ರೀಚು ಆಗಿಲ್ಲ. ರೀಚ್ ಆಗ್ತಿದ್ರೆ ಕೆಲವರೆಲ್ಲ ಇನ್ಸ್ಪೈರ್ ಆಗಿ ಬಂದು ಮಾಡ್ತಾರೆ. ಈಗ ಆಲ್ರೆಡಿ ತುಂಬ ಜನ ಬೇರೆ ಬೇರೆ ಕಡೆ ಈ ಚಾಲೆಂಜಸ್ನ ತಗೊಂಡು ಅವ್ರು ಮಾಡ್ತಾ ಇದ್ದಾರೆ. ನನಗೆ ಕಾಮೆಂಟ್ ಬರ್ತಾ ಇದೆ, ಇನ್ಸ್ಟಾಗ್ರಾಮಲ್ಲಿ ಕೂಡ ಅವ್ರು ಪಿಂಗ್ ಮಾಡ್ತಾ ಇದ್ದಾರೆ, ಇವತ್ತು ನಾನು ಇಷ್ಟು ಚಾಲೆಂಜ್ನ ಕಂಪ್ಲೀಟ್ ಮಾಡಿದ್ದೀನಿ, ನನ್ನನ್ನು ನೋಡಿ ಕೆಲವು ಪಬ್ಲಿಕ್ ಎಲ್ಲ ನಮ್ಮ ಜೊತೆ ಕೈ ಜೋಡಿಸ್ತಾ ಇದ್ದಾರೆ ಅಂತೆಲ್ಲ. ನಿಜವಾಗ್ಲೂ ಈ ರೀತಿ ಕಾಮೆಂಟ್ನ ನೋಡೋಕ್ಕೆ ಖುಷಿ ಆಗುತ್ತೆ. ಯಾರೋ ಒಬ್ರು ಕಾಮೆಂಟ್ ಮಾಡಿದ್ರು, ವ್ಯೂಸಿಗೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀರಾ ಅಂತ. ವ್ಯೂಸ್ ಎಷ್ಟು ಬರ್ತಾ ಇದೆ? ಲಕ್ಷ ಬರ್ತಾ ಇದೆಯಾ ಅಥವಾ ಮಿಲಿಯನ್ ಬರ್ತಾ ಇದೆಯಾ? ಎಷ್ಟು ವ್ಯೂಸ್ ಬರ್ತಾ ಇದೆ? ಇಷ್ಟು ವ್ಯೂಸಿಗೆ ಏನು ಬರುತ್ತೆ, ಎಷ್ಟು ಬರುತ್ತೆ, ಅದ್ರ ಬಗ್ಗೆ ಗೊತ್ತಿದ್ರೆ ಅಷ್ಟು ಉರ್ಕೊಂಡು ಮಾತಾಡಲ್ಲ. ಒಂದ್ ಅರ್ಥ ಆಗುತ್ತೆ ಅವರಿಗೆ ನಾಲೆಡ್ಜ್ ಇಲ್ಲ ಅಂತ. ಯೂಟ್ಯೂಬ್ ಬಗ್ಗೆನೂ ನಾಲೆಡ್ಜ್ ಇಲ್ಲ, ಸೊಸೈಟಿಯಲ್ಲಿ ಏನಾಗ್ತಾ ಇದೆ, ಇದೆಲ್ಲ ಮಾಡೋದ್ರಿಂದ ಏನ್ ಕಡಿಮೆ ಆಗುತ್ತೆ, ಏನ್ ಒಳ್ಳೇದಾಗುತ್ತೆ ಅನ್ನೋ ವಿಷಯನೇ ಗೊತ್ತಿಲ್ಲ. ನಾನು ಸ್ವಲ್ಪ ರಿಸರ್ಚ್ ಮಾಡ್ತಾ ಇದ್ದೀನಿ. ಕೆಲವೊಂದು ಕಂಪನೀಸ್ಗಳಿದೆ, ಅವರು ಪ್ಲಾಸ್ಟಿಕ್ನ ಪ್ರೊಡ್ಯೂಸ್ ಮಾಡ್ತಾರೆ, ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ. ಅಂದ್ರೆ ಆ ಪ್ಲಾಸ್ಟಿಕ್ ನಮ್ಮ ನೇಚರಿಗೆ ಏನೂ ಪ್ರಾಬ್ಲಮ್ ಇಲ್ಲ, ಇಕೋ ಫ್ರೆಂಡ್ಲಿ ಅದು. ಆ ಪ್ಲಾಸ್ಟಿಕ್ನ ಪ್ರಾಣಿಗಳು ತಿಂದರೂ ಏನೂ ಆಗಲ್ಲ. ಆ ಪ್ಲಾಸ್ಟಿಕ್ ನೀರಲ್ಲಿ ಜಾಸ್ತಿ ಇರಲ್ಲ, ಮಳೆ ಬಂದರೆ ಅದು ಬೇಗ ಕೊಳೆಯುತ್ತೆ, ಕಾಂಪೋಸ್ಟ್ ಆಗುತ್ತೆ. ಸೊ ಅಂತಹ ವಿಚಾರಗಳನ್ನು ನಾವು ತಲುಪಿಸ್ಬೇಕು, ಯಾರಾದರೂ ಮಾಡಬೇಕಲ್ಲ ಅದನ್ನು. ಸೊ ನಾನು ಮಾಡ್ತಾ ಇದ್ದೀನಿ. ಕುರ್ಕುರೆ, ಲೇಸ್, ಅದರದ್ದೆಲ್ಲ ರ್ಯಾಪರ್ಸ್ಗಳು ಕೊಳೆಯಲ್ಲ. ಸಾಕಷ್ಟು ಬೇರೆ ಬೇರೆ ರೀತಿ ಪ್ಲಾಸ್ಟಿಕ್ ಇದೆ ಅಲ್ಲ, ಅದು ಕಾಂಪೋಸ್ಟ್ ಆಗಲ್ಲ, ಅದು ಎಷ್ಟೇ ವರ್ಷ ಆದ್ರೂ ಮಣ್ಣಲ್ಲಿ ಅದು ಕರಗಲ್ಲ. ಮಳೆ ಬಂದಾಗ ಮಳೆ ನೀರು ಭೂಮಿ ಹೀರ್ಕೊಳ್ಳಲ್ಲ, ಯಾಕಂದ್ರೆ ಅಡ್ಡ ಆಗ್ತಾ ಇದೆ ಅಲ್ಲ ಪ್ಲಾಸ್ಟಿಕ್, ಅದಕ್ಕೆ ಅದರಿಂದನೇ ಪ್ರಾಬ್ಲಮ್ ಆಗ್ತಾ ಇರೋದು. ಅದನ್ನ ನಾವು ಪಿಕ್ ಮಾಡಿ ಅದನ್ನ ಪ್ರಾಪರ್ ಪ್ಲೇಸ್ಗೆ ಡಂಪ್ ಮಾಡಬೇಕು. ಸಂಬಂಧಪಟ್ಟವರು ಆ ಕಸವನ್ನು ತಗೊಂಡು ರೀಸೈಕಲ್ ಮಾಡ್ತಾರೆ. ಬೇಡ ಎಲ್ಲರೂ ಈ ರೀತಿ ಕಸ ಆರಿಸ್ಬೇಕು ಅಂತ ಇಲ್ಲ. ಸುತ್ತಮುತ್ತ ಡಸ್ಟ್ಬಿನ್ ಅಂತ ಇಟ್ಟಿರ್ತಾರೆ, ಆ ಡಸ್ಟ್ಬಿನ್ ಅಲ್ಲಿ ನೀವು ಹಾಕಿದ್ರೆ ಸಾಕು, ಕಸ ತಗೊಂಡು ಹೋಗೋರು ಅದನ್ನ ತಗೊಂಡು ಹೋಗ್ತಾರೆ. ಇಷ್ಟೇ ನನ್ನ ಉದ್ದೇಶ ಈ ಎಲ್ಲ ವ್ಲಾಗ್ಸ್ ಮಾಡಲಿಕ್ಕೆ. ಆ್ಯಂಡ್ ಪರ್ಸ್ನಲಿ ನಾನು 5 ಗಂಟೆಗೆ ಏಳಬೇಕು, ಆ ಮೋಟಿವೇಶನ್ ನಂಗಿರಬೇಕು, ಡಿಸಿಪ್ಲಿನ್ ಬರಬೇಕು ಅಂತ ನಾನು ಈ 100 days ಚಾಲೆಂಜ್ನ ಶುರು ಮಾಡಿದ್ದು. ಆ್ಯಂಡ್ ಒಬ್ರಿಬ್ರಿಗೆ ಬೋರ್ ಆಗ್ತಾ ಇದೆ ಅಂತ ನಾನು ಇದನ್ನ ನಿಲ್ಸೋಕ್ಕಾಗಲ್ಲ. ನಿಮಗೆ ಬೋರ್ ಆಗ್ತಾ ಇದೆ ಅಂದರೆ 100 ಡೇಸ್ ತನಕ ಈ ಚಾನಲಿಗೆ ವಿಸಿಟೇ ಮಾಡಬೇಡಿ, ಯಾಕಂದರೆ 100 ದಿನ ತನಕ ಈ ಚಾನಲಲ್ಲಿ ಇದೇ ರೀತಿ ವ್ಲಾಗ್ಸ್ಗಳು ಬರುತ್ತೆ. ಓಕೆನಾ? ಸೊ ಯಾ, ಪಕ್ಕ ಹೇಳ್ತೀರಲ್ಲ? ಪ್ಲೀಸ್ ಹೇಳಿ. ನಾನು ಒಂದು ರಿಕ್ವೆಸ್ಟ್ ಲೆಟರ್ ಬರೆಯೋಣ ಅಂತ ಅನ್ಕೊಂಡೆ, ನೀವೇ ಹೇಳ್ತೀರಾ? ನೋಡೋಣ. ನಿನ್ನೆ ಕಾಂಗ್ರೆಸ್ ಕಾರ್ಯಕರ್ತರು ಸಿಕ್ಕಿದ್ರು, ಅವ್ರು ಹೇಳಿದ್ರು ಇಡ್ತೀನಿ ಅಂತ. ಸೊ ಇವಾಗ ಇವರು ಹೇಳ್ತಿದ್ದಾರೆ ಡಸ್ಟ್ಬಿನ್ ಇಡ್ತೀನಿ ಅಂತ, ಹೇಳ್ತೀನಿ ನಮ್ಮ ಸರ್ರಿಗೆ ಅಂತ ಹೇಳ್ತಿದ್ದಾರೆ. So hope for the best. ಏನ್ ಮಾಡ್ತಾರೋ ಗೊತ್ತಿಲ್ಲ, ಈಗ ನಮ್ಮ ಜವಾಬ್ದಾರಿ ಇದು. ಸೊ ನಾವಿದನ್ನ ಡಸ್ಟ್ಬಿನ್ನಿಗೆ ಹಾಕಿ ಬರೋಣ ಬನ್ನಿ. ಈ ಬಸ್ ಸ್ಟ್ಯಾಂಡ್, ಇಲ್ಲೊಂದು ಸ್ಕೂಲ್ ಇದೆ, ಹಾಗೆ ಆ ಕಡೆ ಅಲ್ಲಿ ತಾಲೂಕು ಆಫೀಸ್ ಇದೆ. ಜನ ಇಲ್ಲಿ ಕಸ ಹಾಕ್ತಾ ಇದಾರೆ ಅಂದ್ರೆ ಒಂದು ಇಲ್ಲಿ ಡಸ್ಟ್ಬಿನ್ ಇಲ್ಲ ಪಬ್ಲಿಕ್ ಪ್ಲೇಸ್ ಅಲ್ಲಿ. ಸೊ ಹಾಗಾಗಿ ಡಸ್ಟ್ಬಿನ್ ಅವಶ್ಯಕತೆ ಇಲ್ಲಿ ತುಂಬಾ ಇದೆ. ಡಸ್ಟ್ಬಿನ್ ಎಲ್ಲ ಇಟ್ಟರೆ ಜನ ಅದಕ್ಕೆ ಕಸ ಹಾಕಲ್ಲ ಅಂತ ಒಂದಷ್ಟು ಜನ ಇಗ್ನೋರ್, ನೆಗ್ಲಿಜೆನ್ಸಿ ತೋರಿಸ್ತಾರೆ. ನೋಡಿ, ಎಲ್ಲ ರೀತಿ ಜನಗಳಿರ್ತಾರೆ, ಓಕೆನಾ? ಇವ್ರುಗಳ ಮಧ್ಯೆನೆ ನಾವು ಕೂಡ ಇದ್ದೀವಿ. ಒಂದು 10 ಜನದಲ್ಲಿ ಇಬ್ಬರಾದ್ರೂ ಆ ಡಸ್ಟ್ಬಿನ್ನಿಗೆ ಕಸ ಹಾಕ್ತಾರಲ್ಲ, ಅಷ್ಟೇ ಸಾಕು. ಎಲ್ಲರನ್ನೂ ಸರಿ ಮಾಡ್ಬೇಕು, ಎಲ್ಲ ಸರಿ ಆಗುತ್ತೆ, ಅದು ಭ್ರಮೆ. ಸೊ ಈಗ ಇದನ್ನ ಅಲ್ಲೊಂದು ಅಂಗಡಿ ಇದೆ, ಅಲ್ಲೇ ಒಂದು ಡಸ್ಟ್ಬಿನ್ ಇದೆ, ಅಲ್ಲಿ ಹಾಕ್ತೀನಿ. ಅವ್ರಿಗೆ ಬೇಜಾರಾಗ್ಬೋದು, ಇದು ಯಾರಪ್ಪ ಕಸ ತಗೊಂಡು ಬಂದು ನನ್ನ ಡಸ್ಟ್ಬಿನಲ್ಲಿ ಹಾಕಿದ್ದಾರೆ ಅಂತ. ಹೇಗೋ ನಿಮ್ಮ ಕಸ ನೀವು ಹಾಕ್ತೀರಾ, ಇದನ್ನೊಂಚೂರು ಹಾಕಿ ಅಷ್ಟೇ, ಬೇಜಾರು ಮಾಡ್ಕೋಬೇಡಿ. ಇಲ್ಲಿ ಡಸ್ಟ್ಬಿನ್ ತಂದು ಇಡ್ತೀನಿ ಅಂತ ಅವ್ರು ಹೇಳಿದ್ದಾರೆ, ನೋಡೋಣ ಆಯ್ತಾ. ಇಲ್ಲೊಂದು ಪಂಚರ್ ಅಂಗಡಿ ಇದೆ ಆಯ್ತಾ. ಸೊ ಇಲ್ಲಿ ಅವರು ಆಲ್ರೆಡಿ ಕಸ ತುಂಬಿಟ್ಟಿದ್ದಾರೆ, ನೋಡೋಣ. ಹಾ, ಕರೆಕ್ಟ್, ಇದು ಅವ್ರು ಇಟ್ಕೊಂಡಿರೋ ಡಸ್ಟ್ಬಿನ್. ಸೊ ನಾವು ಇದರಲ್ಲಿ ಇಡೋಣ, ಇದರಲ್ಲಿ ಕಸ ಹಾಕಿ. ಸೊ ಈ ಕಸನೆಲ್ಲ ಸೇರಿಸಿ ಅವರು ಕೊಡ್ತಾರೆ. ನಿನ್ನೆ ಅಷ್ಟು ಸಮಾಧಾನ ಇರಲಿಲ್ಲ, ಕಸ ಜಸ್ಟ್ ಗುಡ್ಡೆ ಮಾಡಿ ಬಂದಿದ್ದೆ. ಆದರೆ ಇವಾಗ ಪ್ರಾಪರ್ ಪ್ಲೇಸಲ್ಲಿ ಡಂಪ್ ಮಾಡಿದ್ದೀನಿ. ಅವರಿನ್ನೂ ಅದನ್ನು ಸ್ವಲ್ಪ ಬ್ರಾಡಾಗಿ ಯೋಚನೆ ಮಾಡಿ, ಯಾರೋ ಕಸ ಇಲ್ಲಿ ಇಟ್ಟಿದ್ದಾರೆ, ನಾನು ಅದನ್ನು ಕಸದ ಗಾಡಿ ಬರುತ್ತೆ ಅದಕ್ಕೆ ಕೊಡಬೇಕು ಅಂತ ಅವ್ರು ಕೊಡಬೇಕು. ಅಲ್ಲೊಂದು ಅಂಗಡಿ ಇತ್ತು, ಅಲ್ಲಿ ಇಡ್ಬಹುದಿತ್ತು, ಬಟ್ ಅಲ್ಲಿ ಇಟ್ಟಿಲ್ಲ ನಾನು. ಯಾಕಂದರೆ ಅವರು ಎಷ್ಟು ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾರೆ ಗೊತ್ತಿಲ್ಲ. ಆಮೇಲೆ ನಮ್ಮ ಅಂಗಡಿಯಲ್ಲಿ ಯಾಕೆ ಇಟ್ಟೆ ಅಂತ ಗುರ್ರಂತ ಜಗಳ ಮಾಡಿದರೆ ಕಷ್ಟ. ಈ ಗಿಡಕ್ಕೆ ಜೀವನೇ ಇಲ್ಲ, ತುಂಬ ಡಲ್ ಆಗಿದೆ ಈ ಗಿಡ. ಸೊ ನೀರು ಹಾಕಿದರೆ ಇಂಥ ಗಿಡಕ್ಕೆ ಹಾಕಬೇಕು. ಈ ಗಿಡ ಹೇಗೋ ಬೆಳ್ಕೊಂಡ್ಬಿಟ್ಟಿದೆ, ಸ್ಟ್ರಾಂಗ್ ಆಗಿದೆ. ಈಗ ನಾನು ನೀರು ಹಾಕ್ತಿರೋ ಗಿಡ ಅಲ್ಲಿದೆ. ಆ್ಯಕ್ಚುಲಿ ಈ ಗಿಡಕ್ಕೆ ಹಾಕಬೇಕಿತ್ತು ನಾನು. ನೋಡೋಣ ಬನ್ನಿ. ಇವತ್ತಿಂದ 2 ಗಿಡಕ್ಕೆ ನೀರು ಹಾಕೋಣ, 2 ಗಿಡಕ್ಕೆ ಅವಶ್ಯಕತೆ ಇದೆ. ಈಗ ನೀರು ಹಾಕ್ತಿರೋ ಗಿಡಕ್ಕಿಂತ ಈಗ ನೋಡ್ಕೊಂಡು ಬಂದಲ್ಲ ಆ ಗಿಡಕ್ಕೆ ನೀರಿನ ಅವಶ್ಯಕತೆ ತುಂಬ ಇದೆ.
ಒಂದು ಬಕೆಟ್ ನೀರು ನಾನು ತರ್ತಾ ಇರೋದು ಅಲ್ಲಿಂದ, ಗಿಡ ಇರೋದು ಇಲ್ಲಿ, ಓಕೆನಾ? ಇಲ್ಲೊಂದು ಗಿಡ ಇದೆ, ಇಷ್ಟು ಬೆಳೆದಿದೆ ಇದು. ಇದಕ್ಕೆ ನೀರು ಹಾಕೋಣ. ಯಾಕೆ ಈ ಗಿಡಕ್ಕೆ ಹಾಕ್ತಾ ಇದ್ದೇನೆಂದರೆ ಇಲ್ಲಿರೋ ಗಿಡಕ್ಕೆ ಕಂಪೇರ್ ಮಾಡಿದರೆ ಇದಕ್ಕೆ ಸ್ವಲ್ಪ ನೀರಿನ ಅವಶ್ಯಕತೆ ಇದೆ ಅಂತ ಅನಿಸ್ತು, ಓಕೆನಾ? ನಮ್ಮದು ಎರಡನೇ ಗಿಡ ಅಲ್ಲಿ ಒಂದು ಕೆಂಪು ಬಸ್ ಹೋಗ್ತಾ ಇದೆ ಅಲ್ಲ, ಅಲ್ಲಿದೆ. ಮತ್ತು ನೀರಿನ ವ್ಯವಸ್ಥೆ ನಮಗೆ ಅಲ್ಲೇ ಸಿಗುತ್ತೆ. ಸೊ ಈ ಬಕೆಟ್ ಒಂದು ತೊಗೊಂಡೋದ್ರೆ ಸಾಕು. ಯಾರೋ ಹೇಳ್ತಾ ಇದ್ರು ವ್ಯೂಸಿಗೋಸ್ಕರ ಇದು ಮಾಡ್ತಾ ಇರೋದು ಅಂತ. ಬರಲಿ ಅಲ್ಲ ವ್ಯೂಸ್, ವ್ಯೂಸ್ ಬಂದರೆ ಒಳ್ಳೇದೇ ತಾನೇ, ಬರಲಿ. ವ್ಯೂಸ್ ಬರ್ತಾ ಇದೆ ಅಂದರೆ ಅದರಲ್ಲಿ ಒಂದು 10 ಜನ ನೋಡ್ತಿದ್ದಾರೆ ಅಂದರೆ ವಿಡಿಯೋ, ಅದರಲ್ಲಿ ಒಂದಷ್ಟು ಜನ ಇಗ್ನೋರ್ ಮಾಡ್ತಾರೆ, ಒಬ್ರು ಅಥವಾ ಇಬ್ಬರು ಆದರೂ ಫಾಲೋ ಮಾಡ್ತಾರೆ, ಇನ್ನು ಕೆಲವರು ಉರ್ಕೊಂಡ್ಬಿಡ್ತಾರೆ, ಏನೋ ಒಂದು ಮಾಡಿ ವ್ಯೂಸ್ ತಗೊಂತಿದ್ದಾರಲ್ಲ ಅಂತ. ಅಯ್ಯೋ, ಗಿಡಕ್ಕೆ ನೀರು ಹಾಕುವಾಗ ಒಳ್ಳೇದು ಮಾತಾಡಬೇಕಂತೆ. ನೋಡಿ, ಇಲ್ಲೊಂದು ದೇವಸ್ಥಾನ ಇದೆ, ನೀರಿನ ವ್ಯವಸ್ಥೆ ಇಲ್ಲೇ ಇದೆ. ನೆಕ್ಸ್ಟ್ ಬರುವಾಗ ನೀನು ಬೆಳೆದಿರಬೇಕು, ನಿನ್ನ ನೋಡೋ ಆಸೆ ಆಗಿದೆ, ಮತ್ತೆ ಬಾ ಆಯ್ತಾ? ಹೀಗಿರಬೇಡ ಒಣಗಿ. ಮಳೆ ಬೇಗ ಬಂದರೆ ತುಂಬ ಒಳ್ಳೇದು, ಮಳೆ ಬೇಗ ಬರಲಿ ಅಲ್ವಾ? ಧನ್ಯವಾದಗಳು, thank you.
Thank you.
ಸರಿ, ಬರ್ತೀನಿ.
ನೀ ಬಂದಾಗ ನಾನು ಇರ್ದಾನೆ ಇದ್ರೆ.
5 ಏಮ್ನ 3 ಚಾಲೆಂಜಸ್ಗಳು ಮುಗಿಸಿದ್ದೀನಿ. ಇನ್ನು ಉಳಿದಿರೋ 2 ಚಾಲೆಂಜಸ್ ಮನೆಗೆ ಹೋಗಿ ಆರಾಮ್ಸೆ ಹೊಟ್ಟೆಗೆ ಏನಾದರೂ ತಿನ್ಕೊಂಡು ಸ್ವಲ್ಪ ಎನರ್ಜಿ ತಗೊಂಡು ಆಮೇಲೆ ಒಳ್ಳೆ ಎಕ್ಸಸೈಸ್ ಮಾಡಿ 5th challenge ಮುಗಿಸೋಣ. Good morning. ನಿದ್ದೆ ಚೆನ್ನಾಗಿ ಮಾಡ್ದಾ ಇವತ್ತು? ಒಳ್ಳೆ ನಿದ್ದೆ ಆಯ್ತಾ? ಏನಂತೆ, ಬ್ರಷ್ ಮಾಡಲ್ಲ?
ಈ ಮಾಡಲ್ಲ ಅಂತೆ. ಈ ಮಾಡಲ್ಲ ಅಂತೆ.
ಮಾಡಲ್ಲ ಎಂತ? ಗಬ್ಬಿ ನೋಡು, ಇದು ನಾಟಿ ಮೊಟ್ಟೆ.
ಗಬ್ಬಿ ಗಬ್ಬಿ ಅವಳು ಅಲ್ಲೋಡು.
ನಂಗೆ ಒಂದು ಮೊಟ್ಟೆ, ನಿಂಗೆ ಒಂದು ಮೊಟ್ಟೆ.
ಇವಳಿಗೆ ಕೊಡಬೇಡಿ ಆಯ್ತಾ, ಇವಳು ಬ್ರಷ್ ಮಾಡಿಲ್ಲ.
ಬ್ರಷ್ ಕರ್ಕು ಅಂಡ ತಿನ್ನುವ, ಓಕೆನಾ?
ದಾತ ಲಗ್ಡಿನಿ ಬೇಡ. ಕೈ ಹೆಂಗ್ ಮಡ್ಚಿದಾನೆ ಮಿಕ್ಕಿ ಮೌಸ್ ಹೆಂಗೆ? ಓ, ಹೆಂಗ್ ಕೈ ಮಡ್ಚಿದಾನ ಹೆಂಗ್?
ಗುಡಿಯಾ
ಈ ಮಾಡು ಅಂದ್ರೆ ಆ ಮಾಡ್ತಾಳೆ, ಆ ಮಾಡು ಅಂದ್ರೆ ಈ ಮಾಡ್ತಾಳೆ.
ಹಂಗೆಲ್ಲ ಮಾಡ್ತಾರ ಗುಡಿಯಾ?
ಹಾ.
ತಿಂತೀಯಾ?
ತಿನ್ನು ತಿನ್ನು.
ಓಕೆ,
ಮರಿ ಆಗಲ್ವಾ ಹೊಟ್ಟೆ ಒಳಗೆ? ಆಗತ್ತಾ?
<laughs>
ಹೊಟ್ಟೆ ಒಳಗೆ ಮರಿ ಆಗತ್ತಾ?
ಮೊಟ್ಟೆ ತಿಂದ್ರೆ ಮರಿ ಆಗುತ್ತಾ?
ಮೊಟ್ಟೆ ತಿಂದ್ರೆ
ಆಗ ಯಾರು ಹೇಳಿದ್ದು? ಮರಿ ಬರುತ್ತಾ ಇವಾಗ ಮೊಟ್ಟೆ ತಿಂತಿದೆಯಲ್ಲ, ಮರಿ ಬರುತ್ತೆ? ಹೌದಾ? ಚೆನ್ನಾಗಿಲ್ಲ.
ಯಾರ ದೊಡ್ಡ ಪ್ಯಾಂಟ್ ಹಾಕಿದ್ದು ಗುಡಿಯ ನಿಂಗೆ? ಯಾರು ಹಾಕಿದ್ದು? ದೊಡ್ಡದ ನಿಮ್ಮ ಅಮ್ಮನ್ ತಗೊಂಬಂದ್ ನಿನ್ಗ ಹಾಕಿದ್ರೆ.
ಬಾ ತೆಗಿತೀನಿ ಬಾ.
ಇರೇ ಒಂದ್ಸರಿ ತೋರಿಸ್ತೀನಿ ಮಗುನ. ಇರು, ಪ್ಯಾಂಟ್ ತೆಗಿಯೋಣ.
ಪ್ಯಾಂಟ್ ತೆಗಿಯೋಣ.
ಎಷ್ಟು ಗಲೀಜಾಗಿದೆ.
ಹೌದು ಅಲ್ಲ, ಪ್ಯಾಂಟ್
ಹಾ ಹಾ, ಇದು ನೋಡು, ಬೇಡವಾ?
ತೆಗಿಬೇಡ.
ತೆಗಿಬೇಡವಾ? ಹ್ಞೂ ಸರಿ, ಹಾಕೋ.
ಇದ್ಯಾಕೋ ಈ ಪಕ್ಷದಿಂದ ಆ ಪಕ್ಷಕ್ಕೆ, ಆ ಪಕ್ಷದಿಂದ ಈ ಪಕ್ಷಕ್ಕೆ. ಏನಂತಿದ್ದ ಉಳ್ಶನ?
ಅಲ್ಲಿ ಚುಮ್ಟೆ ಇದೆ, ಇಲ್ಲಿ ಚುಮ್ಟೆ ಇದೆ.
ಹೌದಾ ಗುಡಿಯಾ? ಚುಮ್ಟೆ ಎಲ್ಲಿದೆ?
ಅಲ್ಲಿದೆಯಂತ ಚುಮಟಿ.
ಚುಮ್ಟಿ ಕ್ಯಾ ಕರ್ತಾ ಬೇಟಾ? ಕಾಡ್ತಾ ಕಚ್ಚುತ್ತಾ. ಓ ಗುಡಿಯ, ಎಲ್ಲರಿಗೂ ಹಬ್ಬದ ವಿಶ್ ಮಾಡು ಗುಡಿಯ.
ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹಾ, ಇವಾಗ ನೀನ್ ಹೇಳು ಗುಡಿ ಹಂಗೆ. ಬೋಲೋ ಗುಡಿಯ, ಎಲ್ಲರಿಗೂ ಯುಗಾದಿ ಯುಗಾದಿ ಹಬ್ಬದ ಶುಭಾಶಯ.
ಹೇಳಕ್ ಬರುತ್ತೆ. ಇನ್ನೊಂದ್ಸರಿ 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 ಎಲ್ಲರಿಗೂ
ಹಾ, ಇನ್ನೊಂದ್ಸಲ ಇನ್ನೊಂದ್ಸಲ.
ಇನ್ನೊಂದ್ಸರಿ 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 ಎಲ್ಲರಿಗೂ ಯುಗಾದಿ ಹಬ್ಬದ
ಓಕೆ. ಹಾ ಹಾ. ನಿನ್ನೆ ಏನಾಗಿದೆ ಗೊತ್ತಾ, ಗಡಿಬಿಡಿಯಲ್ಲಿ ಪಾಪ ನೀನು ಹೇಳಿರೋದು ನಾನು ಸರಿ ಕನ್ವೆ ಮಾಡಿಲ್ಲ, ಬೇಗ ಬೇಗ ಎಡಿಟ್ ಮಾಡಿ ಪೋಸ್ಟ್ ಮಾಡಿಬಿಟ್ಟಿದ್ದೀನಿ. ಆ್ಯಕ್ಚುಲಿ ಪುಣ್ಯ HDFC
ಎಲ್ಲ ಮತ್ತೆ ನೆನ್ಪಿಟ್ಕೊಂಡಿರ್ಬೇಕು.
ಪರವಾಗಿಲ್ಲ, ನಾನು ಹೇಳ್ಬಿಡ್ತೀನಿ. ಪುಣ್ಯ ನಂಬರ್ ಇಲ್ಲಿ ಡಿಸ್ಪ್ಲೇ ಮಾಡ್ತೀನಿ ನಾನು ಮತ್ತೊಮ್ಮೆ. ಕಾಮೆಂಟಲ್ಲಿ, ಫಸ್ಟ್ ಕಾಮೆಂಟಲ್ಲಿ ಪಿನ್ ಮಾಡಿರ್ತೀನಿ. ಇನ್ವೆಸ್ಟ್ಮೆಂಟ್ ಬೇರೆ ಬೇರೆ
ಸೇವಿಂಗ್ಸ್ ಪ್ಲಾನು, ಪ್ರೊಟೆಕ್ಷನ್ ಪ್ಲಾನು ಯಾವ್ದಾದ್ರು
ಏನೇ ಇದ್ರೂ ಅಧ್ಯಕ್ಷರನ್ನ ಸಂಪರ್ಕಿಸಿ ಅಷ್ಟೇ.
ನೆನ್ನೆ ಎಷ್ಟು ಹೇಳಿದ್ದೆ, ಎಷ್ಟೆಲ್ಲ ಸೆಂಟೆನ್ಸ್ ಮಾಡಿ ಅಂದ್ರೆ ಬೈ ಫ್ಲೋ ಅಲ್ಲಿ ಎಲ್ಲ ಬಂದಿತ್ತು.
ಪರವಾಗಿಲ್ಲ, ಫೋನ್ ಮಾಡ್ತಾರೆ ಅವಶ್ಯಕತೆ ಇರೋರು. ಸೊ ದಯವಿಟ್ಟು ಕಾಲ್ ಮಾಡಿ. ಏನು ತಿಂಡಿ ಆಗ್ತಿದೆ ಅಕ್ಕ?
ದೋಸೆ, ಆಲೂ ಪಲ್ಯ, ಚಟ್ನಿ, ಕಾಯಿ ಚಟ್ನಿ.
ದೋಸೆ ಮತ್ತೆ ಆಲೂ ಪಲ್ಯ. ಮತ್ತೆ ಈ ಮಡಿಕೆಯಲ್ಲಿ ಅಯ್ಯೋ,
ಅದು ಇದ್ರದ್ದು ಇಲ್ಲಿದೆ.
ಆದ್ರೂ ಈ ಅಲ್ಯೂಮಿನಿಯಂ ತೆಗಿಯೋದೇ ಇಲ್ಲಲ್ಲ.
ಅಂದ್ರೆ ಕ್ಲೋಷರ್ ನಮಗೆ ಈ ತರ ಸ್ಟೀಲಲ್ಲಿ ಸಿಗಲ್ವೇ?
ಸಿಗುತ್ತೆ ಅಕ್ಕ, ಹುಡುಕ್ಬೇಕು, ಸಿಗಲ್ಲ ಅಂತ ಇಲ್ಲ, ಸಿಗುತ್ತೆ. ನಮ್ಮ ಮನ್ಸಿರ್ಬೇಕು, ಮನ್ಸು. ಓಕೆ. ಹಾಂ, ಸೊ ಇದರಲ್ಲಿ ಹುರುಳಿಕಾಳು ಸಾರಿದು. ಹುರುಳಿ ಕಾಳು ಕೊಡ್ತಾರೆ, ಅದನ್ನ ಬೇಯಿಸ್ಕೊಟ್ರೆ ಅದರ ರಸ ನಾವು ಹಿಡ್ಕೊಂಡು ಒಗ್ಗರಣೆ ಕೊಟ್ಟು ಸಾರು ಮಾಡ್ಕೋಬಹುದು. ಹುರುಳಿ ಕಾಳು ತಗೊಂಡೋಗಿ ಯಾರು ಕೊಟ್ಟಿರ್ತಾರಲ್ಲ ಅವ್ರಿಗೆ ವಾಪಸ್ ಕೊಡ್ಬೇಕು. ಅವ್ರೇನ್ ಮಾಡ್ತಾರಂದ್ರೆ ಹಸು ದನಗಳಿಗೆ ಕೊಡ್ತಾರೆ. ಈ ರೀತಿ ನಾವು NR ಪುರದಲ್ಲಿ ತುಂಬಾ ವರ್ಷದಿಂದ, ನಾವು ಚಿಕ್ಕವರಿಂದನೂ ನೋಡ್ತಾನೆ ಇದೀವಿ. ಕರೆ ನಾನಿ ಅಮ್ಮ. ಹಾ ನಾನಿ ಅಮ್ಮ, हमें उसे बस हो गया, मैं उसे स्क्रिप्ट दे रहा हूँ ना बार बार। उससे उन्हें रुको बेटा चड्डी डाल दो, चड्डी डाल, रुको बेटा चड्डी डाल दो। एक मिनट, एक मिनट, चलो चड्डी फुल फुल चड्डी डाल डालेंगे। पूछो। हाँ, ಏನ್ ಮಾಡ್ತಿದ್ದೀರಾ ನಾನಿ ಅಮ್ಮ?
ಫಾಲೂದಾ
ಹೇಳಿ.
ಫಾಲೂದಾ
ಹಂಗಂದ್ರೆ ಏನು ಕೇಳು, ಹಂಗಂದ್ರೆ ಏನು? ಪಾಲುದ ಮಾಡ್ತಿದ್ದಾರೆ.
ಹಲ್ವಾಯಿ.
ಬಾ, ಅಲ್ಲಿ ಕ್ಯಾಮ್ರಾ ಇದೆ. ಹಾ,
ಕಟ್ ಮಾಡ್ದೆ ನೀನ್ ಹಾಕು ಇವಾಗ ಮಾತಾಡಿರೋ ಮಾತುಗಳನ್ನ.
ಬೀಪ್ ಹಾಕ್ತೀನಿ, ಬೀಪ್ ಹಾಕಿ ಹಾಕ್ತೀನಿ,
ಬೀಪ್ ಹಾಕ್ತೀಯಾ? ನೋಡೋಣ, ಬೀಪ್ ಹಾಕ್ತೀಯಾ? ಹೆಂಗೆ ಬೀಪ್ ಅಂದ್ರೆ ಹೆಂಗೆ ಹೇಳು?
ಬೀಪ್ ಹಾಕ್ತೀವಿ. ಇದೆಲ್ಲ ಹಬ್ಬದ ಬಟ್ಟೆನಾ? ಹೋಗ್ ಸರಿ ಕೊಡು ಅದನ್ನ.
ಸರಿ ಕೊಟ್ಟು ಬಾ ಚೀನು.
ಹಾ ಹಾ
Thank you ಪುಟ್ಟ, thank you. Eid Mubarak ಅನ್ನು.
ಈದ್ ಮುಬಾರಕ್ ಅಲ್ಲ ಚಿನ್ನ.
ಹೇಳು.
ಹಾ, ನಾನಿಗೆ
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 ನಾನಿ ಕೊಡು.
ನಾನಿಗೆ ಯಾಹಿನ ಇದ್ರ ಸಾವ್ ಇದರ್ ನಿನಗಲ್ಲ, ನಾನಿಗೆ.
ಎಲ್ಲಿ ನಾನು?
ನಾನಿಗೆ ಬೇಟಾ, ನಿಂಗ್ ಬೇಕಾ?
ಅಲ್ಲಿ ನೋಡಿ ಏನ್ ಮಾಡ್ತಾವಳೆ.
ಅಯ್ಯೋ ಅಯ್ಯೋ ಅಯ್ಯೋ, ಹೋಯ್ತು ಹೋಯ್ತು ಬಟ್ಟೆ ಹೋಯ್ತು ಹೋಯ್ತು ಬಟ್ಟೆ ಹೋಯ್ತು
ಗುಡಿ ಗುಡಿಯ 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 ಹಂಗೆಲ್ಲ ಮಾಡ್ತಾರೆ ಗುಡಿಯ.
ಹೋಯ್ತು ಬಟ್ಟೆ, ಸತ್ಯನಾಶ ಆಯ್ತು.
ತಗೊಂಬ ತಗೊಂಬ. ಚೆನ್ನಾಗಿದೆ ಕಣೆ ಸೀರೆ.
ಹಾ, ತುಂಬಾ
ಏ ಪುಟ್ಟಿ,
ಚೆನ್ನಾಗಿದೆ.
ಚೆನ್ನಾಗಿದೆ ಇದು ಆಕ್ಚುಲಿ. ನಾಳೆ ಹಬ್ಬಕ್ಕೆ ಇದು ಹಾಕೊಳ್ಳಿ ಅಮ್ಮ.
ಮಡ್ಚ್ಬೇಕಾ? ಮಗಳು ಕೊಟ್ಟಿದ್ ನೋಡಿ.
Work hard, stay humble.
ಹಾ, ಹಂಗೇನೆ ಹಂಗೇನೆ, ಸ್ವಭಾವಕ್ಕೆ ತಕ್ಕಂತೆ ತಂದೇಳು. ಗ್ರೇಟ್.
ಅಪ್ಪಂಗೆ ಪಂಚೆ ಇದೆ, ಶರ್ಟ್ ಇದೆ, ಎರಡು ಶರ್ಟ್ ಇದೆ.
Thanks ಏನಕ್ಕೆ ಸರ್. ಇದು ಮನೆಗೆ ಪೇಂಟ್ ಮಾಡೋಣವಾ?
ಬೇಡಪ್ಪ,
ನಂಗೆ ಕೊಡು ಗುಡಿಯ.
ನಿಂಗ್ ಬೇಕಾ? ಕೊಡಲ್ಲ ಅಷ್ಟೇ. ಹೌದು ಹಂಗೆ.
ಎಷ್ಟು ಜೋರಿದ್ದಾಳಲ್ಲ ಗುಡಿಯ. ನಂಗೆ ಕೊಡು ಗುಡಿ, ನಂಗೆ ಕೊಡು, ನಂಗೆ ಕೊಡು, ನಂಗೆ ಕೊಡು ಗುಡಿಯ.
ಕೊಡು.
ಆಯ್ತು, ನೀ ಅದು ಕೊಡ್ಬೇಡ, ನಾನು ಇದು ತಗೊಂಡು ಹೋಗ್ತೀನಿ. ವಾವ್, ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ ಕಣೆ.
ಹಾ ಹಾ, ಇದು ಅದು ಅದು ಕಳ್ಸಿ
ಹಾಂ, this is nice.
ಏ ಚೆನ್ನಾಗಿದೆ ಕಣೆ ಅಮ್ಮ
ಮತ್ತು
ಹಾಂ, ಅಮ್ಮ
ತಂದಿದ್ದು.
ಹಂಗೆ.
ತಗೋ.
ये देखिए, ये गुड़िया का गुड़िया ये ले बेटा, ये ले, your dress.
ಆ ಗುಡಿಯ, ಗುಡಿಯ, ನಿಂದು ಡ್ರೆಸ್ ನೋಡು. wow
Wow,
wow, ಇಲ್ಲಿ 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 ಇಲ್ಲೇ ನೋಡಿ, ಇಲ್ಲೇ ಹಾಕು.
ಇಲ್ಲೇ ಇಲ್ಲೇ ಹಾಕು, ಇಲ್ಲೇ ಹಾಕು, ಕವರ್ ಮೇಲೆ ಹಾಕು, ಕವರ್ ಮೇಲೆ
ಹಾ
cover ಮೇಲೆ ಹಾಕು ಪಾಪ.
ಹಾಕು.
ಹಾಕಪ್ಪ, ಸೂಪರ್ ಇದೆ. ಹ್ಞೂ
ಸೂಪರ್ ಇದೆ, ಸೂಪರ್ ಇದೆ.
ಹಾಂ
ಹಾ ಹಾ ಹಾ.
ಹ್ಞೂ
ಓ ಕ್ಯೂಟಿ ಬ್ಯೂಟಿ ಪೈ.
ಹ್ಞೂ ಎಲ್ಲ ಕಲ್ತು.
ನೋಡು, ಅದಕ್ಕೆ ಮ್ಯಾಚಿಂಗ್ ಚಿನ್ನು ಕ್ಲಿಪ್ಪು, ಮ್ಯಾಚಿಂಗ್ ಕ್ಲಿಪ್ಪು.
ಹಾ.